ಹಾಯ್, ಹಲೋ, ನಮಸ್ತೆ, welcome back my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಈಸಿಯಾಗಿರೋ ಒಂದು ನವಣೆ ಬಿಸಿಬೇಳೆ ಬಾತ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೂರು ಥರದ ತರಕಾರಿಗಳನ್ನ ತೊಗೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಮತ್ತು ಒಂದು ಲೋಟ ಬೇಳೆನ ತೊಗೊಂಡಿದ್ದೀನಿ. ಬೇಳೆನ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಫಸ್ಟು ಬೇಯಿಸ್ಕೋಬೇಕು. ಒಂದೊಂದು ಸಲ ತರಕಾರಿ ಜೊತೆ ಹಾಕಿದ್ರೆ ಬೇಯಲ್ಲ, ಹಂಗಾಗಿ ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಒಂದೂವರೆ ಲೋಟದಷ್ಟು ನವಣೆನ ತೊಗೊಂಡಿದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು, ಒಂದೆರಡು ಟೊಮೊಟೊ, ಒಂದು ಹಿಡಿಯಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ನಾನು ಬೇಳೆ ಬೇಯಿಸ್ಕೊಂಡಿರೋ ನೀರಿಗೇನೆ ಈ ತರಕಾರಿಗಳೆಲ್ಲ ಹಾಕ್ಕೊಂಡು ಇದ್ರ ಜೊತೆಗೆ ನವಣೆನ ತೊಳೆದು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಮತ್ತು ಎಣ್ಣೆನ ಹಾಕಿ ಒಂದೆರಡು ವಿಸಲ್ ಕೂಗಿಸ್ಕೊತೀನಿ. ಈ ರೀತಿ ಕೂಗಿಸ್ಕೊಳ್ಳೋದ್ರಿಂದ ನವಣೆ ಮತ್ತು ತರಕಾರಿಗಳೆಲ್ಲ ಚೆನ್ನಾಗಿ ಬೇಯುತ್ತೆ. ಮತ್ತು ಕಡಲೆ ಬೀಜ ಹಾಕೋದ್ರಿಂದ ತುಂಬ ಕ್ರಂಚಿಯಾಗಿರುತ್ತೆ. ಮತ್ತು ಇದು ನವಣೆ ವೆಯ್ಟ್ ಲಾಸ್ ಮಾಡೋರಿಗೂ ತುಂಬ ಒಳ್ಳೆಯದು, ಆರೋಗ್ಯಕ್ಕಂತೂ ಇನ್ನೂ ಒಳ್ಳೆಯದು. ಆದ್ದರಿಂದ ನಾನಿನ್ನು ನವಣೆನ ಆವಾಗವಾಗ ಬೇರೆ ಥರದ ತಿಂಡಿಗಳಿಗೆಲ್ಲ ಬಳಸಿ ನಾನು ಬೆಳಗಿನ ತಿಂಡಿಗಳನ್ನ ಮಾಡ್ತಾಯಿರ್ತೀನಿ. ಇದ್ರ ಜೊತೆಗೆ ನಾನು ಬಟಾಣಿನ ತೊಗೊಂಡಿದ್ದೀನಿ, ಸಾಸಿವೆ ತೊಗೊಂಡಿದ್ದೀನಿ, ಮತ್ತು ಹೇಳಿದ್ನಲ್ಲ ಗೋಡಂಬಿ, ಕರಿಬೇವು ಎಲ್ಲ ಅದು, ಮತ್ತು ಹುಣಸೆಹಣ್ಣು, ಟೊಮೊಟೊ, ಮ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ದಪ್ಪ ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆನ ಹಾಕೊಳ್ಳೋಣ ಬನ್ನಿ. ಇದು ಚಿಕ್ಕದೊಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ನಾನು ಸ್ಟವ್ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಮಾಡ್ಕೊಂಡಾದಮೇಲೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕೊಳ್ಳೋಣ. ಸಾಸಿವೆ ಚಿಟಪಟ ಅಂದಮೇಲೆ ಇಲ್ಲಿ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕ ಸ ಕರಿಬೇವು, ಗೋಡಂಬಿನ ಹಾಕೊಳ್ಳೋಣ. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಕ್ಕೆ ಟೊಮೊಟೊನ ಸೇರಿಸ್ಕೊತೀನಿ. ಟೊಮೊಟೊ ಜೊತೆಗೆ ನಾನು ಇಲ್ಲಿ ದಪ್ಪ ಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಯಾಕೆ ಟೊಮೊಟೊ ಬೇಯುವಾಗ ದಪ್ಪ ಮೆಣ್ಸಿನ್ಕಾಯಿನ ಹಾಕಿದ್ರೆ ಎರಡು ಒಟ್ಟಿಗೆ ಚೆನ್ನಾಗಿ ಬೇಯುತ್ತೆ. ಇನ್ನು ಚೆನ್ನಾಗಿ ಹುರ್ಕೊಬೇಕು. ಈ ರೀತಿ ನವಣೆನ ಬಿಸಿಬೇಳೆಬಾತ್ ಮಾಡೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮತ್ತು ಇದ್ರ ಜೊತೆಗೆ ಬಟಾಣಿನ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಹಸಿ ಬಟಾಣಿನ ತೊಗೊಂಡಿದ್ದೀನಿ. ಈ ಬಟಾಣಿನೂ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಂಡಾದ್ಮೇಲೆ ಇದಕ್ಕೆ ನಾವು ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕೊಳ್ಳೋಣ. ನಾನಿಲ್ಲಿ ಬಿಸಿಬೇಳೆಬಾತ್ ಪೌಡ್ರು ಒಂದು ಮೂರು ನಾಲ್ಕು ಸ್ಪೂನಷ್ಟು ತಗೊಂಡಿದ್ದೀನಿ. ನಿಮ್ಮ ಏನು ಅಳತೆ ನವಣೆ ಆಗಲಿ ಅಕ್ಕಿ ಆಗಲಿ ಏನು ಕ್ವಾಂಟಿಟಿಲಿ ತಗೋತೀರೋ ಅದರ ಅಳತೆಗೆ ನೀವು ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕೋಬೋದು. ನನಗಿಲ್ಲಿ ಮೂರಿಂದ ನಾಲ್ಕು ಸ್ಪೂನ್ ಸಾಕಾಯಿತು, ಅದನ್ನು ಹಾಕಿದ್ದೀನಿ ನಾನಿಲ್ಲಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊ ಜೊತೆಗೆ ಹುರ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ನಾನು ಸ್ವಲ್ಪ ಹುಣಸೆ ರಸ ಹಾಕೋತಾ ಇದ್ದೀನಿ. ಬಿಸಿಬೇಳೆಬಾತ್ಗಾಗಲಿ ವಾಂಗಿಬಾತ್ಗಾಗಲಿ ಹುಣಸೆ ಹಣ್ಣು ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಹಂಗಾಗಿ ನಾನಿಲ್ಲಿ ಹುಣಸೆ ರಸನ ಹಾಕಿ ಸ್ವಲ್ಪ ಬೇಯಕ್ಕೆ ಬಿಟ್ಟಿದ್ದೀನಿ.
ಇದನ್ನೆಲ್ಲ ನಾನು ಬೇಯಿಸ್ಕೊಂಡಾದಮೇಲೆ ನವಣೆ ಮತ್ತು ತರಕಾರಿನ ಬೇಯಿಸ್ಕೊಂಡಿದ್ದೀನಲ್ಲ, ಅದನ್ನು ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿದಷ್ಟು ಅದು ಖಾರ ಎಲ್ಲ ಏನು ಹಾಕಿರ್ತೀವಿ ಮಸಾಲೆ ಅದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಬೇಕು. ನೀವು ಅಕ್ಕಿ ಬದಲು ನವಣೆನೇ ಈ ಥರ you use ಮಾಡ್ಕೋಬೋದು. ಯಾಕಂದರೆ ಸಿರಿಗ ಸಿರಿಧಾನ್ಯಗಳು ಬಳಸೋದ್ರಿಂದ ಆರೋಗ್ಯ ತುಂಬ ಒಳ್ಳೆಯದು. ಇವಾಗ ನೋಡಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ನಾನು ತುಪ್ಪನ ಹಾಕೋತೀನಿ. ಯಾಕಂದರೆ ನಾನು ಒಗ್ಗರಣೆಗೆ ತುಪ್ಪ ಹಾಕೊಳ್ಳಲ್ಲ, ಯಾವಾಗ್ಲೂ ಮೇಲ್ಗಡೆನೇ ತುಪ್ಪ ಹಾಕೋದು. ಫಸ್ಟ್ ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ಒಂದೊಂದು ಸಲ ಗೋಡಂಬಿ ಮತ್ತು ಕೊಬ್ಬರಿ ತುರಿನ ನಾನು ಪೇಸ್ಟ್ ಮಾಡಿ ಹಾಕ್ತೀನಿ, ಇಲ್ಲಾಂದರೆ ಈ ರೀತಿ ತುರಿದು ಲಾಸ್ಟಲ್ಲಿ ಹಾಕ್ತೀನಿ. ಈ ರೀತಿ ಹಾಕೋದ್ರಿಂದ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಬಿಸಿಬೇಳೆಬಾತ್ ಮಾಡೋದ್ರಿಂದ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಯಾಕೆ ತುಂಬ ರಿಚ್ನೆಸ್ ಇರುತ್ತೆ. ಯಾಕಂದರೆ ತುಪ್ಪ, ಗೋಡಂಬಿ, ಬ ಕ್ಯಾ ತರಕಾರಿಗಳು ಮತ್ತು ಬಟಾಣಿ ಈ ರೀತಿಯೆಲ್ಲ, ನವಣೆ ಈ ರೀತಿಯೆಲ್ಲ ಹಾಕೋದ್ರಿಂದ ಏನೇ ಒಂದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು ಇದು. ನೋಡಿ, ಈಗ ತುಪ್ಪನ ಮೇಲೆ ಹಾಕ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ತುಪ್ಪ ತಿನ್ನಬಾರ್ದು ಅಂತಾರೆ, ಆದರೆ ದಿನಕ್ಕೆ ಒಂದು ಸ್ಪೂನ್ ಇಲ್ಲ ಎರಡು ಸ್ಪೂನ್ ತುಪ್ಪ ತಿನ್ನಲೇಬೇಕು ಅಂತ ಹೇಳ್ತಾರೆ. ಇದ್ರ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಬಿಸಿಬೇಳೆಬಾತಂತೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ನಾನಂತೂ ಯಾವಾಗಲೂ ಇದೇ ರೀತಿ ಮಾಡೋದು. ರೈಸ್ ಅಕ್ಕಿಲಿ ಮಾಡೋದು ಸ್ವಲ್ಪ ಕಡಿಮೆನೇ, ಹಂಗಾಗಿ ನಾನು ಈ ಥರ ಸಿರಿಧಾನ್ಯಗಳನ್ನ ಉಪಯೋಗಿಸಿ ಹಲವಾರು ಥರ ತಿಂಡಿಗಳನ್ನ ಮಾಡ್ತಾನೆ ಇರ್ತೀನಿ. ನೋಡಿ, ನಮ್ಮನೇಲಿ ಬಿಸಿಬೇಳೆಬಾತ್ ಅಂದರೆ ನವಣೆ ಬಿಸಿಬೇಳೆಬಾತ್ ಈ ರೀತಿಯಾಗಿತ್ತು. ಟೇಸ್ಟು ಅಂತೂ ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಹೇಳಿ. ಅದಾದಮೇಲೆ ನೆಕ್ಸ್ಟು ನಾನು ಮಧ್ಯಾಹ್ನಕ್ಕೆ ಮೀನು ಸಾಂಬಾರು ಮಾಡಿದ್ದೆ. ಇಲ್ಲಿ ನಾನು ಯಾವುದೇ ನಾನು ಕೆಲ್ಸ ದೈನಂದಿನ ಕೆಲಸಗಳನ್ನ ಇಲ್ಲಿ ನಾನು ಶೇರ್ ಮಾಡ್ಕೊಂಡಿಲ್ಲ. ಬ ಇವತ್ತು ನಾನು ಬರೀ ರೆಸಿಪಿಗಳನ್ನ ಮಾತ್ರ ಶೇರ್ ಮಾಡಿದ್ದೀನಿ. ಹಂಗಾಗಿ ನಾನಿವತ್ತು ಮಧ್ಯಾಹ್ನದಲ್ಲಿ ಮೀನು ಸಾಂಬಾರು ಮುದ್ದೆ ಮಾಡಿದ್ದೆ, ಅದನ್ನು ರೆಸಿಪಿ ತೋರಿಸ್ತಾ ಇದ್ದೀನಿ. ಮೀನು ಸಾರಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಳ್ಳೋಣ ಬನ್ನಿ. ಫಸ್ಟು ನಾನು ನಮ್ಮನೇಲಿ ಹೆಂಗೆ ಮಾಡ್ತೀನಿ ಅಂದರೆ ನಮ್ಮ ಹಳ್ಳಿ ಸ್ಟೈಲ್ ಮೀನು ಸಾರನ್ನ ಮಾಡಿದೆ. ಇದಕ್ಕೆ ಫಸ್ಟು ಒಂದು ಎರಡು ಈರುಳ್ಳಿನ ತಗೊಂಡು ಕಟ್ ಮಾಡ್ಕೊಳ್ಳೋಣ.
ಆಮೇಲೆ ಒಂದು ಎರಡು ಇಂಚು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ, ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈ ಥರ ಮೀನು ಸಾಂಬಾರಿಗೆ ಕರ್ಬೇವಿನ ಸೊಪ್ಪು ಜಾಸ್ತಿ ಆಗೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಒಂದು ಬಟ್ಲಷ್ಟು ಕಾಯಿ ತುರಿ, ಸ್ವಲ್ಪ ಕಡಲೆ, ಒಂದು ನಾಲ್ಕೈದು ಟೊಮೊಟೊ ತಗೊಂಡಿದ್ದೀನಿ. ಟೊಮೊಟೊ ಮತ್ತು ಹುಣ್ಸೆಹಣ್ಣು ನೀವು ಎಷ್ಟು ಹಾಕ್ತೀರೋ ಅಷ್ಟು ಹುಳಿ ಇದ್ದಷ್ಟು ಮೀನು ಸಾರು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂದು ದಪ್ಪ ಗಾತ್ರದ ನಿಂಬೆಹಣ್ಣು ಗಾತ್ರದ ತೊಗೊಂಡಿದ್ದೀನಿ. ಮತ್ತು ಚಕ್ಕೆ, ಲವಂಗ, ಮೆಣಸು ಈ ಹಾಕಿದ್ದೀನಿ. ಇದಕ್ಕೆ ಎಲ್ಲ ಹಾಕಿ ರುಬ್ಬಾದ್ಮೇಲೆ ನಾನಿಲ್ಲಿ ಸಾಂಬಾರು ಪುಡಿ ಹಾಕಿದ್ದೀನಿ. ಇದಕ್ಕೆ ಮಟನ್ ಸಾಂಬಾರು ಪುಡಿ ಹಾಕ್ಬಾರ್ದು, ಸಾಂಬಾರು ಪುಡಿ ಹಾಕಬೇಕು. ಮತ್ತು ಹುಣ್ಸೆಹಣ್ಣ ನಾನು ಚೆನ್ನಾಗಿ ಕಿವುಚ್ಕೊಂಡು ಮೇಲೆ ರುಬ್ಬಿದಂಥ ಖಾರಕ್ಕೆ ಮೇಲೆ ಹಾಕೋತಾ ಇದ್ದೀನಿ, ಜೊತೆಲೇ ರುಬ್ಕೊಂಡಿಲ್ಲ. ಇದ್ರ ಈ ಥರ ಮಾಡಿದ್ರೆ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಒಗ್ಗರಣೆಗೆ ಸಾಸಿವೆ, ಕರಿಬೇವು ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಇದನ್ನ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಈಗ ಒಂದು ದೊಡ್ಡದು ಈ ಥರ ಕಡಾಯಿ ಇಟ್ಕೊಂಡಿದ್ದೀನಿ. ಜಾಸ್ತಿ ನಾನು ಈ ಥರದವನ್ನೇ ಬಳಸೋದು, ಯಾಕಂದರೆ ಅಡುಗೆ ಮಾಡೋಕ್ಕೂ ತುಂಬ ಈಸಿ ಇರುತ್ತೆ, ಬೇಯಿ ಏನಾದ್ರು ಬೇಯಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಈಗ ಈ ಇದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಮೀನು ಸಾರಲ್ಲೂ ಒಂದು ನಾಲ್ಕೈದು ಥರ ಮಾಡ್ಬೋದು. ಫ್ರೈ ಮತ್ತು ಕಬಾಬ್ ಮಾಡ್ತಾರೆ, ಹಳ್ಳಿ ಸಾಂಬಾರಲ್ಲೇ ಒಂದು ನಾಲ್ಕೈದು ಥರ ಮಾಡ್ತಾರೆ. ನಾನು ಈ ಥರ ಸಾಂಬಾರನ್ನ ಇವತ್ತು ಮಾಡಿದ್ದೆ. ನೋಡಿ, ಈಗ ಸಾಂಬಾರು ರುಬ್ಬಿದಂಥ ಖಾರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅಳತೆಲಿ ಮಾಡ್ಕೋಬೇಕು. ಅತಿ ತೆಳ್ಳಗೂ ಇರಬಾರ್ದು, ಅತಿ ಗಟ್ಟಿಯಾಗಿರ್ಬೇಕು, ಮೀಡಿಯಮ್ ಆಗಿರ್ಬೇಕು. ಈಗ ಮೀನೆಲ್ಲ ಹಾಕಿದೆ. ಮೀನು ಸ್ವಲ್ಪ ಜಾಸ್ತಿನೇ ಇತ್ತು, ಒಂದು ನಾಲ್ಕೈದು ಕೆ ಜಿನೇ ಅಷ್ಟೇ ಮೀನಿತ್ತು. ಹಂಗಾಗಿ ಖಾರ ಮುಳುಗಿಲ್ಲ, ಸ್ವಲ್ಪ ಬೇಯೋದಕ್ಕೆ ಬಿಟ್ಟು ನೋಡಿ ಈಗೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಬೇಯ್ತಾ ಇದೆ. ಮೀನು ಸಾಂಬಾರಂತೂ ಟೇಸ್ಟು ತುಂಬ ಚೆನ್ನಾಗಿತ್ತು. ಯಾಕಂದರೆ ಇದು ನಮ್ಮ ಹಳ್ಳಿಗಳಲ್ಲಿ ಮಾಡುವಂಥ ಸಾಂಬಾರನ್ನ ನಾನು ಇವತ್ತು ಶೇರ್ ಮಾಡಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಈ ರೆಸಿಪಿನ. ಮತ್ತು ಅದಾದಮೇಲೆ ನೆಕ್ಸ್ಟು ಡೇ ನಾನು ದೇವ್ರ ಮನೆಯಲ್ಲಿ ದೀಪ ಎಲ್ಲ ಹಚ್ಚಾಗಿತ್ತು. ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ನನ್ನ ಮಗಳು ಫ್ರೈಡ್ ರೈಸ್ ಮಾಡಿದ್ಲು. ಅದನ್ನು ತಿಂದ್ಕೊಂಡು ನಾವು ಓಟ್ ಹಾಕೋದಕ್ಕೆ ಹೋಗ್ಬೇಕಾಗಿತ್ತು. ಹಂಗಾಗಿ ನಾನಿವತ್ತು ತಿಂಡಿ ಮಾಡಲ್ಲ, ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೆ. ನನ್ನ ಮಗಳೇ ತಿಂಡಿ ಮಾಡ್ತೀನಿ ಅಮ್ಮ ಅಂತ ಅಂದ್ಬಿಟ್ಟು ಅವಳೇ ತಿಂಡಿ ಎಲ್ಲ ಮಾಡಿದ್ಲು. ಫ್ರೈಡ್ ರೈಸ್ ಅಷ್ಟೇ ತುಂಬ ಚೆನ್ನಾಗಿತ್ತು. ಈಗ ಸ್ಕೂಲ್ ಹತ್ರ ಬಂದಿದ್ದೀವಿ ಓಟ್ ಹಾಕೋದಕ್ಕೆ ಅಂತ. ಇದು ನಾನು ಓದಿದಂಥ ಸ್ಕೂಲು. ಫಿಫ್ತು, ಸಿಕ್ಸ್ತು, ಸೆವೆಂತನ್ನ ನಾನು ಮೂರು ವರ್ಷ ಇಲ್ಲೇ ಕಂಟಿನ್ಯೂ ಮಾಡಿದ್ದೆ. ಇದನ್ನೆಲ್ಲ ನೋಡ್ತಾಯಿದ್ದೆ. ನಾವು ಗ್ರೌಂಡಲ್ಲೆಲ್ಲ ಆಟ ಆಡ್ತಾಯಿದ್ದು, ಮತ್ತು ಸೆಕ್ಷನ್ ವೈಸ್ ಮಾಡಲ್ಲ ಆ ರೂಮ್ಗಳು ಎಲ್ಲ ಓಟ್ ಹಾಕಿ ಹೋಗ್ತಾಯಿದ್ರು, ಕೆಲವ್ರು ಬರ್ತಾಯಿದ್ರು. ಅದನ್ನೆಲ್ಲ ನೆನ್ಪು ನೆನ್ಪು ಮಾಡ್ಕೊಳ್ತಾ ಇದ್ದೆ. ಅದಾದಮೇಲೆ ಓಟೆಲ್ಲ ಮುಗಿಸ್ಕೊಬಂದು ಸಾಯಂಕಾಲ ಸೊಪ್ಪು ಸಾರು ಮಾಡೋಣ ಅಂತ ಇಲ್ಲಿ ನಾನು ಅವರೆಬೇಳೆ ಮತ್ತು ತೊಗರಿಬೇಳೆ ತೊಗೊಂಡು ಕುಕ್ಕರಲ್ಲಿ ಬೇಯಕ್ಕಿಟ್ಟಿದ್ದೀನಿ. ಇದ್ರ ಜೊತೆಗೆ ಈರುಳ್ಳಿ, ಹಸಿರು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಒಂದು ಟೊಮೊಟೊ ತಗೊಂಡು ಇದ್ರ ಜೊ ಬೇಳೆ ಜೊತೆನೇ ಹಾಕಿ ಒಂದು ವಿಸಲ್ ಕೂಗಿಸ್ಕೊತೀನಿ. ಅದಾದಮೇಲೆ ನನ್ನ ಮಗ ಅಂದರೆ ಅವರ ನನ್ನ ಮೈನ ವೆಯ್ಟ್ ಚೆಕ್ ಮಾಡೋ ಮಿಷಿನ್ ತಗೊಬಂದಿದ್ದ. ಅದನ್ನು ನಾನೊಂದ್ಸಲ ವ್ಲಾಗ್ ಮಾಡ್ತೀನಿ ಅಂತ ಈ ರೀತಿ ತೋರಿಸ್ತಾ ಇದ್ದ. ಅವನು ನಾನೇನು ವಿಡಿಯೋದಲ್ಲೆಲ್ಲ ಮಾತಾಡ್ತೀನಿ, ಅದನ್ನ ನೋಡ್ಕೊಂಡು ಅವನೂ ವ್ಲಾಗೆಲ್ಲ ಮಾಡೋಕೆ ಹೋಗ್ತಾನೆ. ನಾನು ನಗ್ತಾ ಇದ್ದೆ. ಆಮೇಲೆ ನಾನೊಂದ್ಸಲ ರಿವ್ಯೂ ಎಲ್ಲ ತೋರಿಸ್ತೀನಿ ಇರು ಅಂದ್ಬಿಟ್ಟು ಈ ಥರ ಎಲ್ಲ ಓಪನ್ ಮಾಡಿ ತಾನೇ ಮಾತಾಡಿಕೊಂಡು ತೋರಿಸ್ತಾ ಇದ್ದ. ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ವೆಯ್ಟ್ ಚೆಕ್ ಮಾಡೋ ಒಂದು ಮಿಷಿನ್ ತೊಗೋಬೇಕು ಅಂತ, ಅವನೇ ತಂದುಕೊಟ್ಟಿದ್ದ. ಇದಂತೂ ನನಗೆ ಸ್ವಲ್ಪ ಯೂಸ್ಫುಲ್ಲೇ ಆಯಿತು ಈಗ, ಯಾಕಂದರೆ ನಾನು ವೆಯ್ಟ್ ಸ್ವಲ್ಪ ಗೇನ್ ಆಗಿರೋದ್ರಿಂದ ಈಗ ಯೋಗ ಆ ಥರ ಎಲ್ಲ ಮಾಡೋದಕ್ಕೂ ಸರಿ ಹೋಗುತ್ತೆ. ಹಂಗಾಗಿ ನನಗೆ ಒಂದು ಒಂದು ಯೂ ತುಂಬ ಯೂಸ್ಫುಲ್ ಆಯಿತು ಈ ಒಂದು ವೆಯ್ಟ್ ಚೆಕ್ ಮಾಡೋ ಮಿಷಿನ್ನು. ನೋಡಿ ಯಾವ ಥರ ವೀಡಿಯೋ ಮಾಡಿ ಅವನೇ ಎಲ್ಲ ತೋರಿಸ್ತಾ ಇದ್ದಾನೆ. ಇದೆಲ್ಲ ನೋಡಿ ನಗ್ತಾ ಇದ್ದೆ ನಾವೆಲ್ಲ. ಆಮೇಲೆ ನಾನು ಅಡುಗೆ ಮಾಡೋಣ ಅಂದ್ಬಿಟ್ಟು ಅದು ಎತ್ತಿಕ್ಬಿಟ್ಟು ಬಂದೆ. ಈಗ ಸೊಪ್ಪು ಸಾರಿಗೆ ಎಲ್ಲ ಬೇಯ್ ಬೇಯಿಸ್ಕೊಂಡಿದ್ದೀನಿ. ಈಗ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಮೂರ್ನಾಲ್ಕು ಥರದ ಸೊಪ್ಪನ್ನು ತೊಗೊಂಡಿದ್ದೀನಿ. ಪಾಲಕ್ಕು, ಸಬ್ಸಿಗೆ, ಕೀರೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ಎಷ್ಟು ಥರದ ಸೊಪ್ಪುಗಳು ಹಾಕಿದ್ರೂ ಈ ಸೊಪ್ಪು ಸಾರು ತುಂಬ ಚೆನ್ನಾಗಾಗುತ್ತೆ. ಇದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಈ ಸೊಪ್ಪಿಗೆ ನಾವು ಎರಡು ಇಂಗ್ರೀಡಿಯೆಂಟ್ಸ್ ಹಾಕೋದಂತೂ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಯಾವುದು ಅಂತ ತೋರಿಸ್ತೀನಿ ಬನ್ನಿ. ಸೊಪ್ಪು ಸಾರು ಜೊತೆಗೆ ಮುದ್ದೆ ಅಂತೂ ಸೂಪರ್ ಕಾಂಬಿನೇಷನ್ನು. ನೋಡಿ, ಕೊತ್ತಂಬರಿ ಸೊಪ್ಪು ಕರಿಬೇವು ಹಾಕಿದ್ರಂತೂ ಸೊಪ್ಪು ಸಾರು ನೀವು ಯಾವ ಥರ ಮಾಡಿದ್ರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕಾಯಿ ತುರಿ, ಸ್ವಲ್ಪ ಸಾ ಮಟನ್ ಸಾಂಬಾರು ಪುಡಿ ಹಾಕ್ತೀನಿ ನಾನು, ಸಾಂಬಾರು ಪುಡಿ ಹಾಕಲ್ಲ. ಈಗ ಬೇಯಿಸ್ಕೊಂಡಿರೋಂಥ ಸೊಪ್ಪನ್ನು ಹಾಕಿ ರುಬ್ಕೋತಾ ಇದ್ದೀನಿ. ರುಬ್ಬೆಲ್ಲ ಆಯಿತು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಈ ನಾನು ಒಂದು ತಪ್ಪಲೆನ ತಗೊಂಡು ಅದಕ್ಕೆ ಎಣ್ಣೆ ಹಾಕಿ ಈರುಳ್ಳಿನ ಹುರ್ಕೋತಾ ಇದ್ದೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಬೇ ರುಬ್ಕೊಂಡಂಥ ಸೊಪ್ಪು ಸಾರಿಗೆ ಏನು ಖಾರ ರುಬ್ಬಿದೋ ಅದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಕರ್ಬೇವಿನ ಸೊಪ್ಪು ಅಷ್ಟೇ ಟೇಸ್ಟು ಡಿಫ್ರೆಂಟಾಗಿರುತ್ತೆ ಕೊತ್ತಂಬರಿ ಕರಿಬೇವು ಹಾಕೋದು. ನೀವು ಒಂದ್ಸಲ ಟ್ರೈ ಮಾಡಿ, ಕೊತ್ತಂಬರಿ ಕರಿಬೇವು ಹಾಕಿ ಸೊಪ್ಪು ಸಾರು ಮಾಡೋದಂತೂ ಟೇಸ್ಟು ಸಖತ್ ಡಿಫ್ರೆಂಟಾಗಿ ಬರುತ್ತೆ. ಚೆನ್ನಾಗಿ ಈಗ ಕುದೀತಾ ಇದೆ ನೋಡಿ. ಇದು ಸ್ವಲ್ಪ ನೊರೆ ಎಲ್ಲ ಹೋಗೋವರೆಗೂ ಕುದಿಸ್ಕೋಬೇಕು. ಇದ್ರ ಜೊತೆಗೆ ನಾನು ಕಾಂಬಿನೇಷನ್ ಆಗಿ ಮುದ್ದೆ ಮಾಡ್ಕೋತಾ ಇದ್ದೆ. ಬಿಸಿ ಮುದ್ದೆ ಸೊಪ್ಪು ಸಾರಂತೂ ಚೆನ್ನಾಗಿರುತ್ತೆ. ಆಮೇಲೆ ಮುದ್ದೆ ಎಲ್ಲ ಆದಮೇಲೆ ಅಂದರೆ ಸೈಡ್ಗೆ ಏನಾರು ನಂಚ್ಕೊಳ್ಳೋಕೆ ಬೇಕಲ್ಲ, ಹಪ್ಳ ಹಾಕ್ತಾಯಿದ್ದೆ. ನಾನು ಇವತ್ತು ಬಜ್ಜಿ ಬೋಂಡ ಏನೂ ಹಾಕಿರಲಿಲ್ಲ.
ನೋಡೋಣ, ಮುಂದಿನ ವೀಡಿಯೋದಲ್ಲಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಹೊಸ ಹೊಸ ರೆಸಿಪಿಗಳನ್ನ ಮಾಡಿ ತೋರಿಸೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಯಾಕಂದರೆ ವ್ಲಾಗು ನಂಗೆ ಕಂಟಿನ್ಯೂ ಆಗಿ ಹಾಕೋಕ್ಕಾಗಲ್ಲ, ನನಗೂ ಮನೆ ಕೆಲಸಗಳು ಬೇರೆ ಎಲ್ಲ ಇರುತ್ತೆ. ಹಂಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಟ್ರೈ ಮಾಡಿ ವ್ಲಾಗ್ಗಳನ್ನ ಕಂಟಿನ್ಯೂ ಆಗಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಇದೆಲ್ಲ ಆಯಿತು. ಈಗ ಮುದ್ದೆ, ಮೊಸಪ್ಪು ಮತ್ತು ಹಪ್ಳ ಹಾಕಿದ್ದೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.